ಈ ಪ್ರಶ್ನೆ ತಮಾಷೆಗೆಲ್ಲ ಕಾಳಜಿಯಿಂದನೇ ಕೇಳ್ತಾ ಇರೋದು ಅರ್ಧ ಅರ್ಧ ದಿನ ನಿಂತ್ಕೊಂಡು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರ್ತೀರಾ ನಾವು ನೋಡ್ತಾ ಇರ್ತೀವಿ ಸೆಟ್ ಅಲ್ಲಿ ಕೆಲವೊಂದ್ಸಲ ರೀಟೆಕ್ಸ್ ಕೂಡ ಆಗ್ಬಹುದು ಯಾವತ್ತು ಸುಸ್ತಾಗಲ್ವಾ ಸರ್ ನಿಮ್ಮ ಕಾಲ್ ನೋವು ಬರಲ್ಲ ಯಾವ ರೀಟೆಕ್ ಇಲ್ಲ ಅಲ್ಲಿ ಹೆಂಗ್ ರೀಟೆಕ್ ಆಗುತ್ತೆ ಸುಮ್ನೆ ಒಂದು ಸರ್ಫೇಸ್ ಲೆವೆಲ್ ಥಿಂಕ್ ಮಾಡಲ್ಲ ಸರ್ ಓಕೆ ಈಗ ನೀವು ಕೇಳೋ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಈ ಕ್ಯಾನ್ ದೇರ್ ಬಿ ರೀಟೇಕ್ ಸೊ ಸ್ಟೇಜ್ ಮೇಲೆ ಒಂದ್ಸತಿ ಕ್ಯಾಮ್ರಾ ಆನ್ ಆಗಿ ನಾನು ವೀಕ್ ಆಗಿ ಅಲ್ಲಿರೋ ಕಂಟೆಸ್ಟೆಂಟ್ಸ್ ನನಗೂ ಅವರಿಗೂ ಲಿಂಕ್ ಆಯಿತು ಅಂದ ತಕ್ಷಣ ಇಟ್ ಇಸ್ ಲೈವ್ ನನಗೂ ಅವರಿಗೂ ಲೈವ್ ಅವರಿಗೂ ಅವ್ರು ಕೇಳೋ ಪ್ರಶ್ನೆಗೆ ನಾನು ಇಮಿಡಿಯೇಟ್ ಆಗಿ ಸ್ಪಂದಿಸಬೇಕು ಇಮಿಡಿಯೇಟ್ ಆಗಿ ಉತ್ತರ ಕೊಡಬೇಕು ಅವ್ರು ಏನು ಉತ್ತರ ಕೊಡ್ತಾರೆ ನನಗೆ ಗೊತ್ತಿಲ್ಲ ನನ್ನ ನೆಕ್ಸ್ಟ್ ಪ್ರಶ್ನೆ ಏನು ಅವ್ರ ಕೂಡ ಉತ್ತರದ ಮೇಲೆ ಡಿಪೆಂಡ್ ಆಗುತ್ತೆ ಅಂದಾಗ ದೇರ್ ಕೆನ್ ನಾಟ್ ಬಿ ಐ ರೀಟೇಕ್ ರಿಟೇಕ್ಸ್ ಅನ್ನೋದು ಎಲ್ಲ ಬರೋದು ಅಂತ ರೀಟೇಕ್ ಅಂತ ಬಂದಿಲ್ಲ ಐವತ್ತ ಹತ್ತು ವರ್ಷದಲ್ಲಿ ಏನೊಂಚೂರು ಫಂಬಲ್ ಆದಾಗ ಮೇ ಬಿ ಆ ಒಂದು ಲೈನ್ ತಗೋಣ ಅಂತ ಬಂದಿದ್ದು ಯಾವಾಗಂದ್ರೆ ಬಿಗಿನಿಂಗ್ ಅಲ್ಲಿ ನಾವೇನು ಓದ್ತೀವಿ ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಮುಂಚೆ ವೀಕ್ಷಕರಿಗೆ ನಾವು ಒಂದು ಹೇಳ್ತೀವಿ ಗೊತ್ತಾ ಏನೋ ಒಂದಿಷ್ಟು ಒಂದು ಒಂದು ಶೀಟ್ ಅಷ್ಟು ಓದ್ತೀವಿ ಅದು ದೇರ್ ಖ್ಯಾಂ ಫಂಬಲ್ ಬಟ್ ಒನ್ಸ್ ದ ಶೋ ಸ್ಟಾರ್ಟ್ ಬನ್ನಿ ನಾವೀಗ ಮನೆ ಒಳಗೆ ಹೋಗೋಣ ಅಂತ ಹೋದ ತಕ್ಷಣ ದೇರ್ ಇಸ್ ನೆವರ್ ಅಂಡ್ ನೀವು ತುಂಬಾ ಚೆನ್ನಾಗಿ ಕೇಳಿದ್ರಿ ಕಾಲ್ ನೋವು ಬರಲ್ವಾ ಅಂತ ಸರ್ ಇದು ಹೀರೋ ತೋರಿಸಿ ಕಿರ್ಚಾಡಿ ಕೂಗಾಡಿ ಒತ್ತಾಡ್ಸ್ಕೊಂಡು ಹತ್ತಿರ ಇವಾಗ ಹತ್ತು ಸೀಸನ್ ಮುಗಿಸಿದೀರಾ ಹನ್ನೊಂದೇ ಸೀಸನ್ ಬಟ್ಗಳು ಅಲ್ಲಿ ಒಳಗೋಗಿರ್ತಾರೆ ಅವ್ರನ್ನ ನಿಭಾಯಿಸುವಂತಹ ಚಾಲೆಂಜ್ ಸರ್ ಹೇಗಿರುತ್ತೆ I know I don't have any personal agenda with them. They have to do a lot Saura survive inside. They have to do a lot to survive inside. They have to do a lot. I not this character is so boring, throwing him out. But if he does, then you say he's overdoing it. So it's a it's a very razor edge, actually, every contestant is walking on. Now just imagine, I just lose my cool. ಮೇ ಬಿ ಐ ಕ್ಯಾನ್ ಹ್ಯಾವ್ ಅ ಬ್ಯಾಡ್ ಡೇ ಅಲ್ವಾ ಬಟ್ ಅದನ್ನ ಮರೆತು ನಾನು ಅಲ್ಲಿ ಯಾಕೆ ನಿಲ್ಬೇಕಾಗುತ್ತೆ ಅಂದ್ರೆ ಮೇಡಮ್ ನಾನು ಇಫ್ ಐ ಡೋಂಟ್ ಹ್ಯಾಂಡಲ್ ಇಟ್ ವೆಲ್ ಅಂಡ್ ಟ್ರಸ್ಟ್ ಮಿಲ್ ಐ ಸೇ ದರ್ ಇಟ್ ಈಸ್ ನಾಟ್ ಅನ್ ಆಪ್ಷನ್ ಇಟ್ ಇಸ್ ದ ಓನ್ಲಿ ಥಿಂಗ್ ಐ ಹ್ಯಾವ್ ಟು ಡೂ ಅದು ಚೇಂಜ್ ಆಯಿತು ಅಂದ್ರೆ ಅಲ್ಲಿ ಒಂದು ವ್ಯಕ್ತಿತ್ವ ಬಿದ್ದೋಗುತ್ತೆ ದಟ್ ಇಸ್ ಮೈ ಐ ಸೆಟ್ ಐ ಹ್ ಟು ಗೋ ಆನ್ ಅ ಫ್ರೈಡೆ ಬಿಕಾಸ್ ಅಷ್ಟು ಎಪಿಸೋಡ್ಸ್ ನೋಡಿ ಅದ್ರಲ್ಲಿ ಏನಾದ್ರೂ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದ್ರೆ ಎಡಿಕ್ಟೆಡ್ ಅಡಿಕ್ಟೆಡ್ ಮತ್ತೆ ತರಿಸ್ಕೋತಿ ಮೇ ಬಿ ಇವ್ರು ಹೇಳಿದ್ರಲ್ಲಿ ಏನೋ ಒಂದು ಬ್ಯಾಕ್ ಡ್ರಾಪ್ ಇರ್ಬೋದು ತರಿಸ್ಕೊಡೋಣ ನೋಡೋಣ ಎಷ್ಟೋ ಸಲ ನಿಮಗೆ ಗೊತ್ತಿರೋ ಹಾಗೆ ನಾನು ಹೋಗ್ಬೇಕಾದ್ರೆ ಲಾಡ್ ಆಫ್ ಪೀಪಲ್ ಹ್ಯಾವ್ ದಿಸ್ ಒಪಿನಿಯನ್ ದಟ್ ಓಕೆ ದಿಸ್ ವೀಕ್ ಈಗ ಹೋದ ತಕ್ಷಣ ದಿಸ್ ಕ್ಯಾರೆಕ್ಟರ್ ಇಸ್ ಗೌಟ್ ಇಟ್ ಇವ್ರಿಗೆ ಈ ವಾರ ಅಥವಾ ಇದೆ ಈ ವಾರ ಬಟ್ ಹಾವ್ ಯು ಸೀನ್ ಸೋ ಮೆನಿ ಟೈಮ್ಸ್ಟ್ ಅದರ್ ಬಿಕಾಸ್ ಆಫ್ ಅರ್ಸೆಪ್ಷನ್ So in fact, I have to do a good justice to what is happening there, to my best ability. I'm not going to say, no, I can I cannot go wrong. Frankly speaking, I've shown the moment I'm interacting with the contestants, that is where everything can go wrong. Actually, I can talk. ನಾನ್ ಐ ಕ್ಯಾನ್ ಟಾಕ್ ಅಲ್ಲಿ ಏನ್ ಬೇಕಾದ ಅಂಡ್ ಬಿಕಾಸ್ ಇವಾಗ ಒಂದ್ಸತಿ ನನ್ನ ಕಂಟೆಸ್ಟೆಂಟ್ಸ್ ಹೇಳಿದ್ಮೇಲೆ ಆ ಮಾತು ವಾಪಸ್ ತೊಗೊಳಕ್ ಆಗಲ್ಲ ನನಗೆ ಟು ಬಿ ವೆರಿ ಕ್ಲಿಯರ್ ಅಂಡ್ ಟ್ರಸ್ಟ್ ಮೀ ಅವ್ರು ಕೇಳಿದ ತಕ್ಷಣ ಉತ್ತರ ಬರಬೇಕು ಅಂದಾಗ ಕ್ಯಾನ್ ಯು ಐ ಹೋಪ್ ಯು ಅಂಡರ್ಸ್ಟ್ಯಾಂಡ್ ರೈಟ್ ನಾವು ನೀವು ನನಗೊಂದು ಪ್ರಶ್ನೆ ಕೇಳ್ತೀರಿ ನನ್ನ ಆನ್ಸರ್ ಇಮಿಡಿಯಟ್ ಆಗಿ ಸ್ಟಾರ್ಟ್ ಆಗ್ಬೇಕು ಇಲ್ಲ ಅಂದ್ರೆ ಯು ವಿಲ್ ಥಿಂಕ್ ದಟ್ ಐನ್ ಥಿಂಕಿಂಗ್ ಸಮಥಿಂಗ್ ಅವ್ ಸಂ ಈಸ್ ಪ್ರಾಂಪ್ಟಿಂಗ್ ಸಮಥಿಂಗ್ ಏನ್ ಅಂತ ಗೋಟ್ ಆನ್ಸರ್ ಅಲ್ವಾ ಸೊ ದೇರ್ ಇಸ್ ನಥಿಂಗ್ ಲೈಕ್ ದಟ್ So, all these 10 years, when our interaction occurs, it is about me. I have to handle them. For that, I have to spend a lot of time with the, uh, my director, my team, the episodes. And... Uh, in fact, when BIPOS goes on and on and on and on, you also have a chance to respond to it. So, BIPOS has it's taught me a lot. Yeah. Sir, I have also heard about Kalidha. ಹೋಗ್ತಾರೋ ಹತ್ತು ಸೀಸನ್ ಅಲ್ಲಿ ಬಿಗ್ ಬಾಸ್ ಯಾರು ಬಿಗ್ ಬಾಸ್ ಯಾರು ಅನ್ನೋ ಪ್ರಶ್ನೆ ಹೇಳಿದ್ರಿ ನಾನೇ ಬಿಗ್ ಬಾಸ್ ಬಟ್ ನಾವು ಅಬ್ಸರ್ವ್ ಮಾಡುವಾಗೆಲ್ಲ ನೀವು ಬಿಗ್ ಬಾಸ್ ಗೆ ಹಾಯ್ ಬಿಗ್ ಬಾಸ್ ಹೇಳೋದಾಗಿರ್ಬೋದು ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಬಿಗ್ ಬಾಸ್ ಹತ್ರ ಮಾತಾಡೋದಾಗಿರ್ಬೋದು ತಗೊಂಡ್ ಕ್ವಶನ್ ಇವತ್ತಿಗೂ ಬಿಗ್ ಬಾಸ್ ಯಾರು ಅನ್ನೋದು ಈಗ ನೀವು ಬಿಗ್ ಬಾಸ್ ಜೊತೆ ಮಾತಾಡ್ತೀರಾ ಆ ವಾಯ್ಸ್ ಜೊತೆ ಮಾತಾಡ್ತೀರಾ ಆ ಅದೊಂದ್ ತರ ಕಾಣ್ತಾನೆ ಇರುವಂತ ಪ್ರಶ್ನೆ ಯಾರು ಬಿಗ್ ಬಾಸ್ ಗಣಪತಿ ಅಂದ್ರೆ ಅವರು ಬಂದ ಅಪ್ಪ ಶಿವ ಇರ್ತಾನಂತಲ್ಲ ಇವೆ see the point is does it matter the, the fact that everybody likes to believe i am the one and all hotha big boss anta nivu enu They can kelidike nane big boss anta nivu heliddira the fact is it doesn't matter only what matters is namma are they happy this rating manta is it doing well how should it matter who's the big boss who's not the big boss who's paying who's not paying as long as ಹೋಲ್ ಇಂಟೆನ್ಶನ್ ಆಫ್ ಕಮಿಂಗ್ ಟುಗೆದರ್ ಇಟ್ಸ್ ಅ ವೆರಿ ಕನ್ಸಾಲಿಡೇಟೆಡ್ ವೆರಿ ಬಿಗ್ ಎಫರ್ಟ್ ಆಫ್ ತುಂಬಾ ಜನದು ಕೂರ್ಕೊಂಡು ಎಫರ್ಟ್ ಅದು ಸೊ ದ ಬಿಗ್ ಬಾಸ್ ಬಿಗ್ ಬಾಸ್ ಆಕ್ಚುಲಿ ದ ನಂಬರ್ ಫೈನಲಿ ಸೋ ಮೆನಿ ಮಿಲಿಯನ್ ಸೋ ಮೆನಿ ಬಿಲಿಯನ್ ಅದೆಲ್ಲ ಬಂದಾಗ ನಮ್ಮ ಡ್ರೆಸ್ಗೆ ಟಕ್ಸಿಡೋಗೆ ಒಂದು ಮೀನಿಂಗ್ ಸಿಗುತ್ತೆ ಅದ್ ಬಂದಿಲ್ಲ ಅನ್ಕೊಳ್ಳಿ ಇದೇ ಪ್ರೋಮೋಗೆ ಇವರು ಹೇಳ್ತಾರೆ ಒನ್ ಮಿಲಿಯನ್ಯಾಕ್ಸ್ ಇದು ಒನ್ ಸಮಥಿಂಗ್ ಟಿ ಆರ್ ಟಿ ವಿ ಇಟ್ ಮೇಕ್ಸ್ ನೋ ಸೆನ್ಸ್ ಐ ಥಿಂಕ್ ದ ಬಿಗ್ಸ್ಟ್ ಥಿಂಗ್ ಫಾರ್ ಬಿಗ್ ಬರ್ಸ್ ದ ಸಕ್ಸಸ್ ಇಟ್ ಜನಗಳ ಪ್ರೀತಿ ಜನಗಳು ಆರುದ ಒ ಕಾಯ್ತಾರೆ ಅವರು ದಟ್ ಹೋಲ್ ಥಿಂಗ್ ಇಸ್ ಮೇಕಿಂಗ್ ಎವ್ರಿಬಡಿ ಸೋ ಬಿಕಮ್ ಸೋ ಹಂಬಲ್ ನೀವು ಕೇಳೋದಾಗ ಹೇಳಬೇಕು ಹೇಳ್ತೀವಿ ಅಷ್ಟನ್ನ ಬಿಕಾಸ್ ಅವ್ರು ಹೇಳಿಲ್ಲ ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ನಡೆಯೋದಿಲ್ಲ ಐ ಸಿ ಜನಗಳನ್ನೇ ನೋಡಿದ್ವಿ ನಾನು ಅವ್ರು ಬಿಗ್ ಬಾಸ್ ಯಾರು ಅಂತಂದ್ರೆ ನನ್ನ ಹೆಸರೇ ಹೇಳ್ತಾರೆ ಮಾಡ್ತಾರೆ ದಟ್ ಇಸ್ ಇಸ್ ಒನ್ ಓಕೆ ಸೊ ಅದ್ರ ಪ್ರಕಾರ ನಾವು ಮಾತಾಡ್ಬೇಕಾಗತ್ತೆ ಇರ್ಬೇಕಾಗತ್ತೆ ಅದ್ರಲ್ಲಿ ತೂಕ ತೂಕವಾಗಿ ತೂಕವಾಗಿರ್ಬೇಕಾಗುತ್ತೆ ವೇದಿಕೆ ಮೇಲೆ ಅಂತ ಸೊ ಪ್ರಕಾಶ್ ಸರ್ ಸರ್ ಏನಾದ್ರು ಚೇಂಜ್ ಆಗಿದೆಯಾ ಪ್ರಶಾಂತ್ ಪ್ರಶಾಂತ್